ಹಾಯ್, ಹಲೋ, ನಮಸ್ಕಾರ. ಏನ್ರಿ ಮೀಡಿಯಾ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾನಿದ್ದೀನಿ ನಿಮ್ಮೊಟ್ಟಿಗೆ ಆದರ್ಶಿನಿ. ಎಸ್, ಸೆಲೆಬ್ರಿಟಿ ಆದ ಕೂಡಲೇ ಸೆಲೆಬ್ರಿಟಿಗಳಿಗೆ ಯಾಕೆ ಹೀಗಾಗ್ತಾ ಇದೆ, ಯಾಕೆ ಹೀಗೆ ಆಡ್ತಾ ಇದ್ದಾರೆ, ಬಿಗ್ ಬಾಸ್ಗೆ ಹೋಗಿ ಬಂದವರು ಬಾಸ್ ಥರ ಆಡೋದಾದ್ರೂ ಯಾಕೆ? ಇದೇ ಈ ಹೊತ್ತಿನ ವಿಶೇಷ, ಯಾಕೆ ಹೀಗೆ ಆಡ್ತಾರೋ? ಸೊ ಈ ಕುರಿತಾಗಿ ಬಹಳಷ್ಟು ಮಾತಾಡೋದಿದೆ, ಬಟ್ ಅದಕ್ಕಿಂತ ಮುಂಚೆ ಈಗ ಒಂದು ಬ್ರೇಕಿಂಗ್ ಕಾಯ್ತಾ ಇದೆ, ಏನದು ನೋಡ್ಕೊ ಬರೋಣ. ಸ್ವಲ್ಪ ವಾಲ್ಯೂಮ್ ಜಾಸ್ತಿ. ಆತ ರಜತ್ಗೆ ಶಾಕ್, ವಿನಯ್ಗೆ ರಿಲೀಫ್. ಮಚ್ ಹಿಡಿದು ರೀಲ್ಸ್ ಮಾಡಿ ಜೈಲು ಸೇರಿದ ರಜತ್. ಸೊ ಪರಪ್ಪನ ಅಗ್ರಹಾರ ಏನಿದೆ ಅಲ್ಲಿ ಜೈಲು ಸೇರಿದ್ದಾರೆ ಮಚ್ಚೇಶ್ವರ. 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಿ ಆದೇಶನ ಹೊರಹಾಕಿದ್ದಾರೆ. ಈತ ರಿಲೀಫ್ ಸಿಕ್ಕ ಸಂತಸದಲ್ಲಿದ್ದಾರೆ vinay gowda ಅವರು. ಸೊ ಗ್ಯಾರಂಟಿ ನ್ಯೂಸ್ ಜೊತೆ ನಟ vinay gowda ಮಾತನಾಡಿದ್ದಾರೆ. ಸೊ ಸ್ನೇಹಿತ ರಜತ್ ಏನಿದ್ದಾರೆ ಅವರ ಮತ್ತೆ ವಿನಯ್ ಮಧ್ಯೆ ಯಾವುದೇ ಬೇಸರ ಇಲ್ಲ, ಮೊದಲ ಇದ್ದಂತಹ ಬಾಂಧವ್ಯ ಏನಿತ್ತು ಆ ರೀತಿ ನಮ್ಮಿಬ್ಬರಲ್ಲಿ ಮತ್ತೆ ಸ್ನೇಹ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಸೊ ನಾವು 1 ಕೋಟಿ ಹೇಳಿಕೆ ಏನು ಹೇಳಿದ್ದೆ ಅದು ತಮಾಷೆಗೆ ಹೇಳಿದ್ದು ಅಂತ ಕೂಡ ಸ್ಪಷ್ಟೀಕರಣನ ನೀಡಿದ್ದಾರೆ. ಸ್ನೇಹಿತ ರಜತ್ಗೆ 14 ದಿನ ನ್ಯಾಯಾಲಯದಲ್ಲಿ ಬಂಧನ ಆಗ್ತಾ ಇರೋದು ನನಗೆ ಗೊತ್ತಿಲ್ಲ. ಸೊ ನ್ಯಾಯಾಂಗ ಬಂಧನ ಏನಿದೆ ಆ ಕುರಿತಾದಂಥ ಮಾಹಿತಿ ನನಗೆ ಸಿಕ್ಕಿಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಬಿಗ್ ಬಾಸ್ ಖ್ಯಾತಿಯ ವಿನಯ್ ರಿಯಾಕ್ಷನ್ ನೀಡಿದ್ದಾರೆ. ಸೊ ಆತ ರಜತ್ಗೆ ಶಾಕ್, ವಿನಯ್ಗೆ ರಿಲೀಫ್ ಸಿಕ್ಕಿದೆ.
ಮಚ್ಚಿಡಿದು ರೀಲ್ಸ್ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿನಯ್ ಮತ್ತು ರಜತ್ಗೆ ಇಬ್ಬರಿಗೂ ಕೂಡ ಕೋರ್ಟ್ನಿಂದ ವಾರೆಂಟ್ ಜಾರಿ ಆಗಿತ್ತು. ಸದ್ಯ ಕೋರ್ಟ್ನಿಂದ ವಿನಯ್ ಅವರಿಗೆ ರಿಲೀಫ್ ಸಿಕ್ಕಿರುವಂಥದ್ದು. ಮತ್ತೊಂದು ಕಡೆ ರಜತ್ ಅವರಿಗೆ 14 ದಿವಸಗಳ ಕಾಲ ನ್ಯಾಯಾಂಗ ಬಂಧನ ನೀಡಿ ಕೋರ್ಟ್ ಆದೇಶವನ್ನು ಹೊರಡಿಸಿರುವಂಥದ್ದು. ಇದೇ ಸಂಬಂಧ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಸ್ವತಃ ವಿನಯ್ ಅವರೇ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಯಾಕೆ ವಾರೆಂಟ್ ಜಾರಿ ಆಗಿತ್ತು, ಏನು ವಿಚಾರ ಅನ್ನೋದ್ರ ಬಗ್ಗೆ ಅವ್ರ ಹತ್ರ ತಿಳ್ಕೊಳ್ತಾ ಹೋಗ್ತೀನಿ. ಸರ್, ಪ್ರಮುಖವಾಗಿ ಮೊನ್ನೆ ದಿವಸ ಅರೆಸ್ಟ್ ಆದ್ರಿ, ಇಬ್ಬರು ಜೊತೆಯಲ್ಲೇ ಜೈಲಿಗೆ ಹೋದ್ರಿ.
ನಮಸ್ತೆ.
ಜೊತೆಲೇ ರಿಲೀಸ್ ಆದ್ರಿ, ಇವತ್ತು ಅವರೊಬ್ಬರೇ ಜೈಲಿಗೆ ಹೋಗ್ತಾ ಇದ್ದಾರೆ, ನೀವು ಮನೆಗೆ ಹೋಗ್ತಾ ಇದ್ದೀರಾ. ಎಲ್ಲಿ ಏನ್ ಮಿಸ್ಟೇಕ್ ಆಯ್ತು?
ಸರ್, ಅವ್ರು ಜೈಲಿಗೆ ಹೋಗ್ತಾ ಇರೋ ವಿಷಯ ನನ್ಗೆ ಗೊತ್ತಿಲ್ಲ, ನೀವೇ ಹೇಳ್ತಾ ಇರೋದೇ ನನ್ಗೆ ಗೊತ್ತಾಗ್ತಾ ಇರೋದು. 14 ದಿನನಾ? ಎಷ್ಟು ದಿನ ಏನ್ರಿ? ಇಲ್ಲ, ಅದು ನನಗಿನ್ನೂ ಗೊತ್ತಿಲ್ಲ. ನಂದೇನಿದೆ ಮುಗಿಸ್ಕೊಂಡು ನಾನು ವಾಪಸ್ ಶೂಟಿಂಗ್ ಹೊರಟಿದ್ದೀನಿ. ಬಟ್ ಅವ್ರ ವಿಚಾರ ನನಗೆ 14 ದಿನ ಜೈಲಾಗಿದೆ ಅದೆಲ್ಲ ನನಗೆ ಇನ್ನೂ ಅದೆಲ್ಲ ಇಲ್ಲ ಇಲ್ಲ,
ಡೌಟು ಒಂದಿನ ಇರ್ಬೋದು, ನಾಳೆ ಇದು.
ಆ ವಿಷಯನೇ ಗೊತ್ತಿಲ್ಲ ನನಗೆ.
ಸರ್, ಯಾಕೆ ವಾರಂಟ್ ವಿಚಾರ ನಿಮ್ಗೆ ಗೊತ್ತಿರ್ಲಿಲ್ವಾ? ಅಥವಾ ನೆಕ್ಸ್ಟ್ ಹಿಯರಿಂಗ್ ಡೇಟ್ ನಿಮ್ಗೆ ಗೊತ್ತಿತ್ವಾ? ಗೊತ್ತಿಲ್ಲ. ವಾರಂಟ್ ಆಗೋರ್ಗೆ ಯಾಕೆ ಕೊಟ್ಟಿದ್ರಿ ಅಂತ?
ಇಲ್ಲ ಸರ್, ನಂದು ಅಪ್ಲಿಕೇಶನ್ ಹಾಕೊಂಡು ನಂದು ರಿವೋಕ್ ಆಗಿದೆ. ಅವಾಗನೇ ಅಪ್ಲಿಕೇಶನ್ ಹಾಕಿದ್ದೆ ನಾನು. ಯಾವಾಗ ಡೇಟ್ ಇತ್ತು, ನನಗೆ ಮೆಡಿಕಲ್ ಪ್ರಾಬ್ಲಮ್ ಇತ್ತು and there was lot of things which was going on. ನಾನು ಅದಕ್ಕೆ ಅಪ್ಲಿಕೇಶನ್ ಹಾಕ್ಸಿದ್ದೆ. ಆ್ಯಂಡ್ ಪ್ರತಿ ಸಲ ಪೊಲೀಸ್ ಸ್ಟೇಷನ್ ಕರೆದಾಗ, ಕೋರ್ಟ್ ಕರೆದಾಗ definitely we should respect the law. Definitely ಅದನ್ನು ಮಾಡ್ತಾ ಇದ್ದೀನಿ ಆ್ಯಂಡ್ ಫಾಲೋ ಅಪ್ಪನ್ನು ಮಾಡ್ತೀನಿ ನಾನು.
ಸರ್, ಲಾಸ್ಟ್ ಟೈಮು ಸ್ವತಃ ನಮ್ಮ ಚಾನಲ್ಗೆ ನಮ್ಮ ಕೊಲೀಗ್ ಮಾತಾಡುವಂಥ ಸಂದರ್ಭದಲ್ಲಿ 1 ಕೋಟಿ ಕೊಟ್ಟರು ಕೂಡ ಅದು ತಮಾಷೆನೋ ಸೀರಿಯಸೋ ಸೆಕೆಂಡರಿ, ಬಟ್ ಮಾತಾಡೋ ಟೈಮಲ್ಲಿ ನೀವು ರಿಯಾಕ್ಷನ್ ಮಾಡಿದ್ರಿ, ಅದಕ್ಕೆ ರಜತ್ ಕೂಡ ಕೌಂಟರ್ ಕೊಡುವಂಥ ಕೆಲಸವನ್ನ ಮಾಡಿದ್ರು. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಆ್ಯಕ್ಚುಲಿ ನೀವು ಆ ಇಂಟರ್ವ್ಯೂನ ನೋಡಬೇಕು, because ನಿಮ್ಮ ಚಾನಲ್ನಲ್ಲೇ ಇಂಟರ್ವ್ಯೂ ಮಾಡಿದ್ದು. ಆ್ಯಂಡ್ ಮೇಡಮ್ ಕೂಡ ಹೇಳಿದ್ದಾರೆ 1 ಕೋಟಿ ರೂಪಾಯಿ ಅನ್ನೋ ವಿಷಯ ಎಲ್ಲೂ ಬಂದಿಲ್ಲ. ತಮಾಷೆಗೆ ಕೇಳಿದಾಗ ಅದು ತಮಾಷೆಗೆ ಹೇಳಿರುವಂಥ ವಿಷಯ. ಸೊ ಅದನ್ನು ದೊಡ್ಡದು ಮಾಡಿ ಇಷ್ಟೊಂದೆಲ್ಲ ಮಾಡೋ ಅವಶ್ಯಕತೆ ಇರಲಿಲ್ಲ ಅದು.
ಸರ್, ಇವತ್ತು ಕೋರ್ಟ್ಗೆ ಹಾಜರಾಗಿದ್ರಿ. ಹಾಜರಾದ ಸಂದರ್ಭದಲ್ಲಿ ಕೂಡ ನಾವು ಬಹಳ ಸೂಕ್ಷ್ಮೆಯಿಂದ ಕೂಡ ಗಮನಿಸಿದ್ವಿ. ಆ ಸಂದರ್ಭದಲ್ಲಿ ಫಸ್ಟ್ ಟೈಮ್ ನೀವು ಇಬ್ಬರು ಜೊತೆಲಿ ಬಂದ ಕೋರ್ಟಿಗೆ ಬಂದಂತ ಬಾಂಧವ್ಯ ಮತ್ತು ಈಗ ಬಂದ ಸಂದರ್ಭದಲ್ಲಿರುವಂತಹ ಬಾಂಧವ್ಯ ಸ್ವಲ್ಪ ಎಲ್ಲೋ ಡಿಫ್ರೆನ್ಸ್ ಅನಿಸ್ತು. ಏನಾದ್ರೂ ಸಮಥಿಂಗ್ ಆಗಿದೆ?
ನಮಗೇನು ಡಿಫ್ರೆನ್ಸ್ ಅನಿಸ್ಲಿಲ್ಲ ಸರ್, ನಿಮ್ಗೆ ಅನ್ನಿಸ್ತಾ ಇದೆ ಅಷ್ಟೇ. ಅದು ನಾವು ಚೆನ್ನಾಗೇ ಇದ್ದೀವಿ, we are talking, ಪ್ರತಿಯೊಂದೂ ಮ್ಯೂಚುವಲ್ ಆಗಿ ಶೇರ್ ಮಾಡ್ತಾ ಇದ್ದೀವಿ. ನೀವಿವಾಗ 14 ದಿನ ಜೈಲು ಅಂದಿದ್ದೆ, ನನಗೆ ಶಾಕ್ ಆಗ್ತದೆ, ಬೇಜಾರಾಗ್ತಿದೆ. But I think it's a wrong news. ನನಗಿನ್ನ ಅದ್ರ ಬಗ್ಗೆ ಇನ್ನೂ ವಿಷಯ ಗೊತ್ತಿಲ್ಲ.
ಇಲ್ಲ, ನೆಕ್ಸ್ಟ್ 29ನೇ ತಾರೀಕುವರೆಗೂ ಕಸ್ಟಡಿ JCಗೆ ಆರ್ಡರ್ ಅನ್ನ ಮಾಡಿರುವಂತದ್ದು.
ಓಕೆ, ಅದು ನನಗೆ ಗೊತ್ತಿಲ್ಲ. ನಾನು ಇವತ್ತು ಸಾಯಂಕಾಲ ನಾನು ಲಾಯರ್ಸ್ನ ಮೀಟ್ ಮಾಡ್ತಾ ಇದ್ದೀನಿ, ಅವಾಗ ಕೇಳಿಬಿಟ್ಟು ನಾನು ಮಿಕ್ಕಿದ ವಿಚಾರ ತಿಳಿಸ್ತೀನಿ ಸರ್.
ಎಲ್ಲಿ ಸರ್, ಎಲ್ಲಿ ಮಿಸ್ಟೇಕ್ ಆಯ್ತು? ನಿಮಗೆ ಬೇಲ್ ಆಯ್ತು, ಅವ್ರಿಗೆ ಜೈಲ್ ಆಯ್ತು, ಯಾಕೆ ಎಲ್ಲಿ ಮಿಸ್ಟೇಕ್ ಆಯ್ತು ಅಂತ?
ಸರ್, ನನ್ನ ವಿಷಯ ನಾನು ಮಾತಾಡ್ಬೋದು, ಅವ್ರ ವಿಷಯ ನಾನು ಹೇಗೆ ಮಾತಾಡಲಿ ಹೇಳಿ? ಸೊ ನಂದು ಏನಿದೆ ನಾನು ಮುಗಿಸ್ಕೊಂಡು ನಾನು ಹೊರಟಿದ್ದೀನಿ. ಸೊ ನನ್ನ ಇವಾಗ ನೀವು ನೋಡ್ದಂಗೆ ಕಾಲ್ಗಳು ಬರ್ತಾ ಇದೆ, ನಾನು ಸ್ವಲ್ಪ ಅರ್ಜೆಂಟ್ ಇದೆ. ಏನೇ ಇದ್ರು ನಾನು ಬೇಕಾದ್ರೆ ನಿಮ್ಮ ಚಾನಲ್ಗೆ ಬಂದು ಮಾತಾಡ್ತೀನಿ. Thank you so much. Right.
ಇದಿಷ್ಟು ಬಿಗ್ ಬಾಸ್ ಮಾಜಿ ಸ್ಪರ್ಧೆ ಆಗಿರುವಂತಹ ವಿನಯ್ ಅವರ ಮಾತಾಗಿದ್ದು. ಕ್ಯಾಮರಾ ಪರ್ಸನ್ ಅಜಯ್ ಜೊತೆ ಬಸವರಾಜ್ ಕುಂಬಾರ್, Guarantee News, Bengaluru.
ಇದೇ ಸುದ್ದಿ ಕುರಿತಾಗಿ ಒಂದು ಪ್ಯಾಕೇಜ್ ಕೂಡ ಇದೆ, ಒಂದು ಪ್ಯಾಕೇಜ್ ಸ್ಟೋರಿ ಇದೆ. ಅದನ್ನ ನೋಡ್ಕೊ ಬಂದಾದ್ಮೇಲೆ ಡಿಸ್ಕಷನ್ ಮುಂದುವರಿಯುತ್ತೆ, ನೋಡಿ.
ಸೆಲೆಬ್ರಿಟಿ ಆದ ಕೂಡಲೇ ಸೆಲೆಬ್ರಿಟಿಗಳಿಗೆ ಯಾಕೆ ಹಿಂಗಾಗುತ್ತೆ? ಬಿಗ್ ಬಾಸ್ಗೆ ಹೋಗಿ ಬಂದವರು ಬಾಸ್ ತರ ಆಡೋದ್ಯಾಕೆ? ರೂಲ್ಸು ಕಾನೂನು ನಮಗಲ್ಲ ಅನ್ನೋ ಫೀಲಿಂಗ್ ಬರೋದ್ಯಾಕೆ?
ಇದು ಹೊಸ ವಿಷಯ ಏನಲ್ಲ. ಈಗ ಬಿಗ್ ಬಾಸ್ ಶೋಗೆ ಹೋಗಿ ಬಂದ ಮೇಲೆ rajath ಮತ್ತು ವಿನಯ್ ಮಚ್ಚು ಹಿಡಿದು ರೀಲ್ಸ್ ಮಾಡಿದ್ರು. ಈ ವಿಚಾರವನ್ನ ಪೊಲೀಸರು ಗಂಭೀರವಾಗಿ ತೆಗೆದುಕೊಂಡಿದ್ರು. rajath kishan ಅಲಿಯಾಸ್ ಬುಜ್ಜಿಯನ್ನ ಸ್ಟೇಷನ್ಗೆ ಕರೆಸಿ ಅರೆಸ್ಟ್ ಕೂಡ ಮಾಡಿದ್ರು. ವಿನಯ್ ಕೂಡ ಅರೆಸ್ಟ್ ಆಗಿದ್ರು. ಕೋರ್ಟ್ ಜಾಮೀನು ಷರತ್ತಿನಂತೆ ತನಿಖೆ, ವಿಚಾರಣೆಗೆ ಬಂದಿರಲಿಲ್ಲ. ಕೋರ್ಟ್ ಸೂಚಿಸಿದ್ದರೂ ಮಚ್ಚಿನ ವಿಡಿಯೋ ಡಿಲೀಟ್ ಮಾಡಿರಲಿಲ್ಲ. ಏನಂದ್ರೆ rajath ಅವರಿಗೆ ಕೋರ್ಟು ಷರತ್ತುಬದ್ಧ ಜಾಮೀನು ಕೊಟ್ಟಿತ್ತು. ಆ ಷರತ್ತುಗಳಲ್ಲಿ ಒಂದು, ಪೊಲೀಸರು ಕರೆದಾಗ ವಿಚಾರಣೆಗೆ ಬರಬೇಕು, ನ್ಯಾಯಾಲಯಕ್ಕೂ ವಿಚಾರಣೆಗೆ ಬರಬೇಕು ಅಂತ ಹೇಳಿತ್ತು. ತನಿಖೆಗೆ ಕೋಆಪರೇಟ್ ಮಾಡಬೇಕು ಅನ್ನೋ ಷರತ್ತು ವಿಧಿಸಿತ್ತು. ಅಲ್ಲದೆ ಮಚ್ಚು ಹಿಡಿದುಕೊಂಡಿದ್ದ ರೀಲ್ಸ್ ಡಿಲೀಟ್ ಮಾಡುವಂತೆ ಹೇಳಿತ್ತು. ಆದ್ರೆ rajath ವಿಚಾರಣೆಗೆ ಆಬ್ಸೆಂಟ್ ಆದ ಕಾರಣ ಪೊಲೀಸರು ವಾರೆಂಟ್ ಕೊಟ್ಟು ಕರೆಸಿಕೊಂಡು ಮತ್ತೆ ಅರೆಸ್ಟ್ ಮಾಡಿದ್ದಾರೆ. ಅಲ್ಲದೆ ವಿಡಿಯೋ ಡಿಲೀಟ್ ಕೂಡ ಮಾಡಿರಲಿಲ್ಲ ಅನ್ನೋ ವಿಷಯ ಆಮೇಲೆ ಗೊತ್ತಾಗಿ ಅದನ್ನು ಡಿಲೀಟ್ ಮಾಡಿ ವಿಚಾರಣೆಗೆ ಬಂದಿದ್ದಾರೆ. ಅಲ್ಲಿ ಮತ್ತೊಮ್ಮೆ ಅರೆಸ್ಟ್ ಆಗಿದ್ದಾರೆ.
ನಾನು ಕ್ಲಾಸಿಗೆ ಮಾಸಿಗೆ ನಿಂತರ ನಾನು ಏರಿಯಾ ಎಲ್ಲ.
ಹುಚ್ಚ ವೆಂಕಟ್ ಫೋಟೋ ತೆಗೆದವನ ಮೇಲೆ ಹಲ್ಲೆ. ಸುನಾಮಿ ಕಿಟ್ಟಿ ರಸ್ತೆಯಲ್ಲೇ ಹೊಡೆದಾಟ. ಡ್ರೋನ್ ಪ್ರತಾಪ್ ಸೈನ್ಸ್ ಹೆಸರಲ್ಲಿ ಬಾಂಬ್ ಸ್ಫೋಟ. ಸೋನು ಶ್ರೀನಿವಾಸಗೌಡ ಕಾನೂನು ಬಾಹಿರವಾಗಿ ಮಗು ದತ್ತು. ಚಂದನ್ ಶೆಟ್ಟಿ, ನಿವೇದಿತಾ ಗೌಡ ದಸರಾದಲ್ಲಿ ಲವ್ ಪ್ರಪೋಸ್. ಲಾಯರ್ ಜಗದೀಶ್ ಸೆಲೆಬ್ರಿಟಿಗಳು ನಾಯಕರಿಗೆ ಬೈಯುವುದು. ವರ್ತೂರು ಸಂತೋಷ್ ಹುಲಿ ಉಗುರು ಪ್ರಕರಣ. ಇನ್ನು ಬುಲೆಟ್ ಪ್ರಕಾಶ್ ಪುತ್ರ ಬುಲೆಟ್ ರಕ್ಷಕ್ ಕಾಳಿಸ್ವಾಮಿ ಮೊದಲಾದವರು ಕೂಡ ಆಗಾಗ್ಗೆ ವಿವಾದ ಮಾಡಿಕೊಳ್ತಾನೆ ಇರ್ತಾರೆ. ಹೀಗ್ಯಾಕೆ ಸೆಲೆಬ್ರಿಟಿಗಳಿಗೆ ಫೇಮಸ್ ಆದ ಕೂಡಲೇ ಹಿಂಗಾಡೋದ್ಯಾಕೆ? ಇಂತಹ ಹತ್ತು ಹಲವು ಪ್ರಶ್ನೆಗಳಿವೆ. ಒಂದು ವಿಷಯ ಹೇಳಬೇಕು, ಸೆಲೆಬ್ರಿಟಿಗಳು ಕಾನೂನಿಗೆ ಅತೀತರೇನಲ್ಲ. ಆ ಸತ್ಯ ಅವರಿಗೂ ಗೊತ್ತಿರಬೇಕು. Bureau report, guarantee news.